ನಮಗೆಲ್ಲರಿಗೂ ಪ್ರಿಯವಾದ ಪದ್ಯ ಅಂತ ಹೇಳಿದರೆ ಎಮ್ಮ ಮನೆ ಅಂಗಳದಿ.
ಎಮ್ಮ ಮನೆ ಅಂಗಳದಿ. ಹೌದು
ಯಾಕೆ ಅದನ್ನು ಕೇಳುವಾಗ ಪ್ರಿಯ ಅಂತ ಹೇಳುವುದಿಲ್ಲ, ಅದು ನಾವು ಒಂದು ಹೆಣ್ಣು ಮಕ್ಕಳು ಗಂಡನ ಮನೆಗೆ ಹೋಗುವಾಗ ಆಗುವಂತಹ ಒಂದು ನೋವು, ಮಾನಸಿಕ ಜಿಗುಪ್ಸೆ ಮತ್ತು ಮನಸ್ಸಿಗೆ ಅವಳು ಗಟ್ಟಿತನವನ್ನು ತಂದುಕೊಳ್ಬೇಕು, ಇದೆಲ್ಲವನ್ನು ಆ ಪದ್ಯದಲ್ಲಿ ಹೇಳಿದ್ದಾರೆ.
ಬೆಳಗಾಗಿ ನಾವೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ. ಒತ್ತೆಂಗಿಲ ಪೊಣ್ಣೆ ಮಾರಂಗಿಲ ಕನಟಿಂಗಿಲ ಪೊಣ್ಣೆ ಕಲಸ ನೀರ, ಒತ್ತೆಂಗಿಲ ಪೊಣ್ಣೆ ಮಾರಂಗಿಲ ಕನಟಿಂಗಿಲ ಪೊಣ್ಣೆ ಕಲಸ ನೀರ. ಯಾನ್ ಪೋಪಿ ರಾಜೋಗು ಬತ್ತಾಂಡದೆ ಪೊಣ್ಣೆ ನಿಕ್ಕಾಪಿ ಬೆಂಡೊಂಜಿ ತೂಪಾವೆನೆ. ಜನಕರಾಯರ ಮಗಳು ಜಾನಕಿಯ ಮದುವೆಗೆ ದಶರಥ ತೆರಳಿ ಬರಲೆಂದು, ದಶರಥ ತೆರಳಿ ಬರಲೆಂದು ಸಿದ್ದೀಶ ಲಚಿತಾವ ಬರೆದು ಬರುತ್ತೇವೆ. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ತೂಗಿರೋ ರಂಗನ ತೂಗಿರೋ ಕೃಷ್ಣನ ತೂಗಿರೆ ಅಚ್ಯುತಾನಂತನನ.
ಸೋಬಾನೆ ಸೊಗಡು ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಮರೆಯಾಗ್ತಾ ಇರುವಂಥ ಸೋಬಾನೆ ಹಾಡುಗಳನ್ನು ಮರು ನೆನಪಿಸುವ ಮತ್ತು ಬೆಳೆಸುವ, ಉಳಿಸುವ ದೃಷ್ಟಿಯಿಂದ ಸುದ್ದಿ ಚಾನೆಲ್ ಹಮ್ಮಿಕೊಂಡಿರುವ ವಿನೂತನ ಕಾರ್ಯಕ್ರಮ ಸೋಬಾನೆ ಸೊಗಡು. ಇವತ್ತು ಸುದ್ದಿ ತಂಡ ಇರುವಂಥದ್ದು ಈ sullia ಮತ್ತು ಕೊಡಗಿನ ಗಡಿ ಪ್ರದೇಶವಾಗಿರುವಂಥ ಕೊಡಗು ಸಂಪಾಜೆ ಗ್ರಾಮದಲ್ಲಿ. ಇಲ್ಲೂ ಕೂಡ ಈ ಸೋಬಾನೆ ಹಾಡುಗಾರರಿದ್ದಾರೆ. ನಮ್ಮೊಂದಿಗೆ ಇವತ್ತು ಇರುವಂಥದ್ದು ಶ್ರೀಮತಿ ಲೀಲಾವತಿ ಗೋಪಾಲ ಕಲಾಯಿಯವರು. ಅವರು ಸೋಬಾನೆ ಹಾಡುಗಳನ್ನು ಹಾಡ್ತಾರೆ. ಅವರ ಸೋಬಾನೆ ಹಾಡುಗಳಿಗೆ ನಾವು ನೀವು ಕಿವಿಯಾಗೋಣ ಬನ್ನಿ. ವೀಕ್ಷಕರೇ, ನಮ್ಮೊಂದಿಗಿದ್ದಾರೆ ಲೀಲಕ್ಕನವರು. ಈಗಾಗಲೇ ನಾನು ಅವರ ಪರಿಚಯವನ್ನು ಮಾಡಿದೆ. ಇನ್ನಷ್ಟು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ನೀವೇ ಮಾಡಬೇಕು ಅಂತ ವಿನಂತಿಸ್ತಾ ಇದ್ದೆ.
ಸರ್ ನಮಸ್ತೆ.
ನಮಸ್ತೆ.
ನಾನು ಲೀಲಾವತಿ ಕಲಾಯಿ. ನನ್ನ ತವರು ಮನೆ ಕೊಯನಾಡು, ಕುರಮಜಲು ಮನೆ. ನನ್ನನ್ನು ಮದುವೆ ಮಾಡಿ ತಂದದ್ದು ಇಲ್ಲಿ ಸಂಪಾಜೆಯಲ್ಲಿ ಕಲಾಯಿ ಮನೆಗೆ. ನನ್ನ ಮನೆಯವರ ಹೆಸರು ಗೋಪಾಲ ಕಲಾಯಿ.
ನನಗೆ 4 ಜನ ಮಕ್ಕಳು, 3 ಹೆಣ್ಣು ಮತ್ತು 1 ಗಂಡು. ಹೆಣ್ಣು ಮಕ್ಕಳು ದೊಡ್ಡವರು ಅವಳಿ ಜವಳಿ, ಇಬ್ಬರಳಿಗೂ ಮದುವೆಯಾಗಿದೆ. ಒಬ್ಬಳನ್ನು ಜಾಲ್ಸೂರು ಅಡ್ಕರ್ ಮನೆಗೆ, ಇನ್ನೊಬ್ಬಳು ನಡುಗಲು ಮನೆ ಎನೆಕಲ್ಲಲ್ಲಿ, ಇನ್ನೊಬ್ಬಳು ಮರ್ಕಂಜ ಕೊಂಪುಳಿ ಮನೆಗೆ. ಹೀಗೆ 3 ಜನದ ಮದುವೆಯಾಗಿದೆ. ಮಗ ಒಬ್ಬ ಕೆಲಸ ಮಾಡ್ತಾ ಇದ್ದಾನೆ. ನಾನು BCM hostel ಸಂಪಾಜೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಸರ್.
ಈ ಸೋಬಾನೆ ಹಾಡುಗಳನ್ನು ಹಾಡಲಿಕ್ಕೆ ನೀವು ಯಾವಾಗ ಕಲ್ತ್ರಿ?
ನಾನು ಒಂದು 14-15 ವರ್ಷ ಇರುವಾಗಲೇ ಕಲ್ತಿದ್ದೇನೆ.
ಹ್ಞೂ
ಆಮೇಲೆ ಅಮ್ಮ ತುಂಬ ಚೆನ್ನಾಗಿ ಹಾಡ್ತಾಯಿದ್ರು.
ಹ್ಞೂ
ಅಮ್ಮನ ಜೊತೆ ಕಲ್ತುಕೊಂಡು ಸ್ವಲ್ಪ ಬರೆದೆಲ್ಲ ಕಲಿತೆ.
ಹ್ಞೂ
ಆಮೇಲೆ ಮುಂದೆ ಅಂತ ಹೇಳಿದರೆ ನಮ್ಮ ತಂದೆಯವರು ಚಿಕ್ಕವರು ಇರುವಾಗಲೇ ಒಂದು ಗೌಡ ಸಮಾಜ ಅಂತ ಒಂದು ಪುಸ್ತಕ ಇತ್ತು.
ಹ್ಞೂ
ಅಂದರೆ ಆ ಪುಸ್ತಕದ ಕಲರೇ ಆವಾಗ ಹೇಗೆ ಅಂತ ಹೇಳಿದರೆ ಕಾಕಿ ಕಲರಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ಹರಿದು ಹರಿದು ಹೋಗಿದ್ರು. ಅದನ್ನು ನಾನು ಎಮ್ಮವನ ಅಂಗಳದಿ ಒಂದು, ಮತ್ತು ಹಸೆ ಬರೆಯುವ ಸೋಬಾನೆ, ಇನ್ನು ಧಾರೆ ಎರೆಯುವುದು, ಇದಿಷ್ಟನ್ನು ನಾನು ಬರೆದಿಟ್ಟುಕೊಂಡಿದ್ದೆ.
ಹ್ಞೂ ಹ್ಞೂ
ಮತ್ತು ಚಿಕ್ಕ ಚಿಕ್ಕ ಆರತಿ ಅದು ಇದೆಲ್ಲ ಅಮ್ಮನ ಹತ್ರ ಕೇಳಿ ಬರೆಸಿಕೊಂಡು ಕಲಿತೆ.
ಹ್ಞೂ
ಅಂದರೆ ನಾನು ಚಿಕ್ಕಂದಿನಿಂದಲೇ ಜನಪದ ಗೀತೆ, ಭಜನೆ, ಶಾಲೆಯಲ್ಲಿ ಕೂಡ ನಾನು ಎಲ್ಲದರಲ್ಲಿಯೂ ಹೇಳ್ತಾ ಇದು ಮಾಡ್ತಾಯಿದ್ದೆ.
ಎಷ್ಟು ಸೋಬಾನೆಗಳನ್ನು ಹಾಡ್ತೀರಿ ಈಗ ಹಾಡಲಿಕ್ಕೆ?
ನಾನು ಎಲ್ಲ ಒಂದು ಕ್ರಮ ಏನುಂಟು ಎಣ್ಣೆ ಶಾಸ್ತ್ರದಿಂದ ಹಿಡಿದು ಹೆಣ್ಣಿಳಿಸಿಕೊಡುವವರೆಗೆ ಎಲ್ಲ ಒಂದೊಂದು ಸೋಬಾನೆ ನನಗೆ ಗೊತ್ತಿದೆ.
ಈ ಭಾಗದಲ್ಲಿ ಮದುವೆ ಸಮಾರಂಭಗಳಿಗೆ ನೀವೇ ಹೋಗ್ತೀರಾ?
ಹಾಂ ಹೌದು ಸರ್, ಮದುವೆ ಸಮಾರಂಭಗಳಲ್ಲೆಲ್ಲ ನಾನೇ ಇಲ್ಲಿ ಸಾಧಾರಣ ಸಂಪಾಜೆ ಗ್ರಾಮದಲ್ಲಿ ಅಂದರೆ ನಮ್ಮ ಏರಿಯೆಲ್ಲ ನಾನೇ ಹೆಣ್ಣು ವಹಿಸಿಕೊಡೋದು, ಎಲ್ಲ ಮದರಂಗಿಗೆಲ್ಲ ನಾನೇ ಇದು ಮಾಡೋದು.
ಸರಿ, ಇದೀಗ ಸೋಬಾನೆ ಹಾಡುಗಳನ್ನು ಕೇಳೋಣ ಶ್ರೀಮತಿ ಲೀಲಾವತಿ ಗೋಪಾಲ ಕಲಾಯಿ ಅವರು.
ಧಾರೆ ಎರೆಯುವಾಗ ಹೇಳುವಂಥ ಸೋಬಾನೆ, ತಂದೆ ತನ್ನ ಮಗಳನ್ನು ಧಾರೆ ಎರೆಯುವಾಗ ಯಾವ ರೀತಿಯಾಗಿ ಅವನು ಒಂದು ಮನಸ್ಸಲ್ಲಿ ಯಾವ ರೀತಿ ನೊಂದುಕೊಂಡು ಧಾರೆ ಎರೆಯುತ್ತಾನೆ ಎನ್ನುವಂಥದ್ದೊಂದು. ಜನಕಾರಾಯರ ಮಗಳು ಜಾನಕಿಯ ಮದುವೆಗೆ ದಶರಥ ತೆರಳಿ ಬರಲೆಂದು, ದಶರಥ ತೆರಳಿ ಬರಲೆಂದು ಸಿದ್ದೀಶ ಲಚಿತಾವ ಬರೆದು ಬರುತ್ತೇವೆ. ಪಟ್ಟಣದ ಪರಿಜನರು ಇಷ್ಟಾರು ಬಂಧುಗಳು ಸಮಸ್ತ ಮೊದಲಾದ ವಿಧಿಗೊಂಡು, ಸಮಸ್ತ ಮೊದಲಾದ ವಿಧಿಗೊಂಡು ನಮ್ಮ ದಿಬ್ಬಣವು ಚೆಂದಾಗಿ ದಿಬ್ಬಣ ಬರುತ್ತೇವೆ. ಆರು ಜೋಡಿನ ಕೊಳಲು, ಆರು ಜೋಡಿನ ವಾದ್ಯ, ರಾಯೋ ವಣ್ಣಯಗೆ ಸರಿಯಾದೋ. ಸಣ್ಣ ಸಣ್ಣವಾರೊಳಗೆ ಸಣ್ಣವರಹದ ಹೊನ್ನಿರಿಸಿ ಪಟ್ಟಿ ವೀಳ್ಯಗಳ ಇರಿಸೂತ, ಪಟ್ಟಿ ವೀಳ್ಯಗಳ ಇರಿಸೂತ ತಂದೆಪ್ಪ ಮಗಳಿಗೆ ದಾರೆ ಎರೆದರು, ಶ್ರೀದಾರೆ ಎರೆವಾಗ ಶಿರವೆಲ್ಲ ನಡುಗೀತು, ನಿಮಿಷಾದಿ ನಮ್ಮ ಮಗಳು ಪರರಾಯರಿಗಾದಳೆಂದು. ನಿಮಿಷಾದಿ ನಮ್ಮ ಮಗಳು ಪರರಾಯರಿಗಾದಳೆಂದು, ತುಂಬ್ಯಾವೇ ಕಣ್ಣ ಜಲ ನೀರು. ದೊಡ್ಡ ದೊಡ್ಡವರೊಳಗೆ ದೊಡ್ಡವರ ಹದ ಹೊನ್ನಿರಿಸಿ, ಪಟ್ಟಿ ವೀಳ್ಯಗಳ ಇರಿಸೂತ, ಪಟ್ಟಿ ವೀಳ್ಯಗಳ ಇರಿಸೂತ ತಂದೆಪ್ಪ ಮಗಳಿಗೆ ದಾರೆ ಎರೆದರು. ಶ್ರೀದಾರೆ ಎರೆಯುವಾಗ ಶಿರವೆಲ್ಲ ನಡುಗೀತು, ನಿಮಿಷಾದಿ ನಮ್ಮ ಮಗಳು ಪರರಾಯರಿಗಾದಳೆಂದು. ನಿಮಿಷಾದಿ ನಮ್ಮ ಮಗಳು ಪರರಾಯರಿಗಾದಳೆಂದು, ತುಂಬ್ಯಾವೇ ಕಣ್ಣ ಜಲ ನೀರು. ಕನ್ಯೆ ಕಂಬವ ಹಿಡಿದು ಯಾಕವ್ವ ಕೂಗುತ್ತಿಯೇ, ಓಲೆ ನಿಟ್ಟವನು ಬಿಡೋನಲ್ಲ, ಓಲೆ ನಿಟ್ಟವನು ಬಿಡನಲ್ಲ ನಿನ್ನರಸ, ನಡೆ ನೀನು ಬಾಳುವವರ ಮನೆಗೀಗ. ಕನ್ಯೆ ಕಂಬವ ಹಿಡಿದು ಯಾಕವ್ವ ಕೂಗುತ್ತಿಯೇ, ತಾಳಿ ಕಟ್ಟಿದವನು ಬಿಡೋನಲ್ಲ, ತಾಳಿ ಕಟ್ಟಿದವನು ಬಿಡನಲ್ಲ ನಿನ್ನರಸ, ನಡೆ ನೀನು ಬಾಳುವವರ ಮನೆಗೀಗ. ಮದುಮಗಳನ್ನು ಇಳಿಸಿಕೊಡುವಾಗ ಹೇಳುವಂಥ ಸೋಬಾನೆ. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು, ಕೊಳ್ಳಿರಿ ಮಗಳನ್ನು ನಮ್ಮ ಮನೆ ಬೆಳಕನ್ನು, ನಿಮ್ಮ ಮನೆಯನು ತುಂಬಲೊಪ್ಪಿಸುವೆವು.
ಮರೆಮೋಸ ಕೊಂಕುಗಳ ಅರಿಯಳಿವಳು, ಇನಿತು ವಿಶ್ವಾಸವನು ಕಂಡರಿಹಳು. ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದವಳು, ಸಲಹಿಕೊಳ್ಳಿರಿ ಮಗಳ ಒಪ್ಪಿಸುವೆವು. ಕಠಿಣಗಳ ನೆಲಲ್ ಸುಳಿಯಲು ದೂರಿ ಬಾಡುವಳು, ಹಿರಿಮಂಜು ಬಳಲಿಸಿದ ಹೂವಿನಂತೆ. ಸುಖದಲ್ಲಿ ದುಃಖದಲ್ಲಿ ಎಲ್ಲ ದೆಸೆ ಇರುವಿನಲಿ, ನಿಮ್ಮ ಪಾಲಿಗೆ ನಿಲ್ಲುವ ಕುವರಿಯವಳು. ನಿಮಗಿವಳು ನೀಡುತಿಹ ಹಾಲು ಹಣ್ಣುಗಳ ಸವಿ, ಎಂದೆಂದು ಇವಳ ನಡೆ ನಿಮ್ಮ ಪರವಾಗಿ. ನಿಮ್ಮ ಕೀರುತಿ ಬೆಳೆಯಳಿವಳ ಸೌಜನ್ಯದಲ್ಲಿ, ನಿಮ್ಮ ಕುಲಶೀಲಗಳು ಪರಿಮಳಿಸಲಿ. ನಿನ್ನ ಮಡದಿಯ ಕೊಂಡು ಸುಖವಾಗಿರು ಮಗುವೆ, ನಿನ್ನ ಸೊಸೆ ಸೋದರಿಯ ಕೊಳ್ಳಿರಿವಳ. ಜೀವನದ ಸಾಗರದಿ ಸಂಸಾರ ನೌಕೆಯನು ಆದರಿಪ ಹುಟ್ಟಿನಂತಿಹ ಜೀವಿವಳು. ಕೈ ಬಿಡದೆ ಕಾಹುದೈ ಪ್ರೇಮದಿಂದಿಗೂ ದಿನವು, ಇಂದಿನೆಂದೆಂದಿಗೂ ನಿಮ್ಮವಳು ಮುಂದೆ. ಅತ್ತೆ ಮಾವಂದಿರನು ತಾಯ್ ತಂದೆಯೆಂದರಿತು, ನಿತ್ಯ ನಿರ್ಮಲೆಯಾಗಿ ಸೇವೆಯನು ಮಾಡು. ಪತಿಯೇ ದೇವರು ನಿನಗೆ ಬೇರೆ ದೇವರುಗಳಿಲ್ಲ, ಪತಿಯೇ ಗತಿ ನಿನಗೆ ಪತಿಯೇ ಸರ್ವಸವು. ಪತಿಪಾದ ಸೇವೆಯ ಮಾಡು ದಾಸಿಯಂತಿರು ನೀನು, ಪತಿಯ ಗ್ರಹ ಕೃತ್ಯದೊಳು ಮಂತ್ರಿ ನೀನವಗೆ. ಉಣಿಸುಗಳ ನಿಯಲಾತನ ಮಾತೆಯೇ ನೀನು ಪ್ರೀತಿಯಿಂದೊಡಗೂಡಿ ಸಂತಸದಿ ಬಾಳು. ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಆ ಮನೆಯವರೇ ನಿನ್ನವರು ಮುಂದೆ. ಅವರೇ ತಾಯಿಗಳು ಸಕಲ ಭಾಗ್ಯವನು ಬೆಳೆಸುವರು, ಅವರೇ ದೇವರು ನಿನ್ನ ದೇವರುಗಳು. ಆವ ಬಳುವಳಿ ಕೊಡಲಿ ಮಗಳೇ ನಾ ನಿನಗೆ, ಆವ ವಸ್ತುವನಿತ್ತು ಕಳುಹಿಸಲಿ ಮನೆಗೆ. ಮಾವನವರ ಮನೆಗಿಂದು ತೆರಳುವ ಮಗಳೇ, ದೇವರೀತಿಹ ವಸ್ತು ವಾಹನವ ಕೊಡಲೇ. ಬಡತನದಿ ಬೆಂದು ಬಡವಾಗಿರುತ್ತೀರ್ದು, ಕಡುಮಮತೆಯಲಿ ನಿನ್ನ ಸಾಕಿ ಸಲಹಿದೆನು. ಅಡಿಗಡಿಗೆ ಬರುತ್ತಿದ್ದ ತೊಡರುಗಳ ಸಹಿಸಿ, ಬಡತನದ ಕಡಲಿನಲ್ಲಿ ದಡ ಸೇರದಿರ್ದೆ. ಮಗಳೇ ನಾನೇನು ಕೊಡಲಿ ನಿನಗೆ, ಹೋಗುವಾಗ ಗಲಿಕೆಯ ಉಪದೇಶ ನಿನಗೆ. ಪತಿಗೆ ಸತಿ ಎಂಬ ಶ್ರುತಿ ವಚನವನು ಮತಿಯು ತಳೆ ನೀನೆಂದು ನಡೆಸುತ್ತ ಬಾಳೆ. ಪತಿಯ ಮಾತನು ಅಲ್ಲಗಳೆಯದಿರು ನೀನು, ಪತಿಯೇ ಪರದೈವವೆಂದು ನಂಬುವದುವೇ. ನಿಲ್ಕಣ್ಣೊರೆಸಿಕೊಳ್ಳ್ ಮುದ್ದು ನೀನಳದಿರು, ತಾಯಿಯರ ತಂದೆಯರ ಪಡೆದ ನೀ ಮಗಳೇ. ಎರಡು ಮನೆಗಳ ಹೆಸರು ಖ್ಯಾತಿಗಳು ಉಳಿವಂತೆ, ತುಂಬಿದಾಯುಷ್ಯದಲ್ಲಿ ಬಾಳಿ ಬದುಕು ಮಗಳೇ.
ಜೋಗುಳದ ಹಾಡು.
ತೂಗಿರೋ ರಂಗನ ತೂಗಿರೋ ಕೃಷ್ಣನ, ತೂಗಿರೆ ಅಚ್ಯುತ ಅನಂತನನ ತುಗಿರೆ ವರಗಿರಿ ಎಪ್ಪ ತಿಮ್ಮಪ್ಪನ ತುಗಿರೆ ಕಾವೇರಿ ರಂಗಯ್ಯನ. ನಾಗಲೋಕದಲ್ಲಿ ನಾರಾಯಣ ಮಲಗ್ಯನೆ ನಾಗ ಕಣ್ಣಿಕೆಯರು ತೂಗಿರೆ. ನಾಗವೇಣಿಯರೆಲ್ಲ ನೇಣು ಪಿಡಿದುಕೊಂಡು ಪೆಗದಿ ತೊಟ್ಟಿಲ ತೂಗಿರೆ. ಇಂದ್ರಲೋಕದಲ್ಲಿ ಉಪೇಂದ್ರ ಮಲಗ್ಯನೆ ಇಂದು ಮುಖಿಯರೆಲ್ಲ ತೂಗಿರೆ. ಇಂದು ಮುಖಿಯರೆಲ್ಲ ಚಂದದಿ ಬಂದು ಕಂದನ ತೊಟ್ಟಿಲ ತೂಗಿರೆ. ರಾಗಿ ಬೀಸುವ ಪದ.
ಬೆಳಗಾಗಿ ನಾವೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ, ಎದ್ದೊಂದು ಗಳಿಗೆ ನೆನೆದೇನ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೇ ಉದುರಮ್ಮ, ಜಲ್ಲ ಜಲ್ಲಾನೇ ಉದುರಮ್ಮ ನಾನಿನಗೆ ಬೆಲ್ಲದಾರತಿಯ ಬೆಳಗೆನ. ಕಲ್ಲು ಕೊಟ್ಟಮ್ಮಂಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ ಆ ಮನೆಗೆ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ.
ನೇಜಿ ಹಾಡು.
ಒತ್ತೆಂಗಿಲ ಪೊಣ್ಣೆ ಮಾರೆಂಗಿಲ ಕನಟಿಂಗಿಲ ಪೊಣ್ಣೆ ಕಲಸ ನೀರ, ಒತ್ತೆಂಗಿಲ ಪೊಣ್ಣೆ ಮಾರೆಂಗಿಲ ಕನಟಿಂಗಿಲ ಪೊಣ್ಣೆ ಕಲಸ ನೀರ. ಯಾನ್ ಪೋಪಿ ರಾಜೋಗು ಬತ್ತಾಂಡದೆ ಪೊಣ್ಣೆ ನಿಕ್ಕಾಪಿ ಬೆಂಡೊಂಜಿ ತೂಪಾವೆನೆ, ಒತ್ತೆಂಗಿಲ ಪೊಣ್ಣೆ ವಾರೆಂಗಿಲ ಕನಟಿಂಗಿಲ ಪೊಣ್ಣೆ ಕಲಸ ನೀರ. ಯಾನ್ ಪೋಪಿ ರಾಜೋಗು ಬತ್ತಾಂಡದೆ ಪೊಣ್ಣೆ ನಿಕ್ಕಾಪಿ ಚೈನೊಂಜಿ ತೂಪಾವೆನೆ, ತೆಂಗಿಲ ಪೊಣ್ಣೆ ವಾರೆಂಗಿಲ ಕನಟಿಂಗಿಲ ಪೊಣ್ಣೆ ಕನಸ ನೀರ. ಯಾನ್ ಪೋಪಿ ರಾಜೋಗು ಬತ್ತಾಂಡದೆ ಪೊನ್ನೆ ನಿಕ್ಕ ಪೀರವ ಕೆಂಜಿ ತೂಪಾವೇನೆ. ಒತ್ತೆಂಗಿಲ ಪೊಣ್ಣೆ ವಾರೆಂಗಿಲ ಕನಟಿಂಗಿಲ ಪೊಣ್ಣೆ ಕನಸ ನೀರ. ಯಾನ್ ಪೋಪಿ ರಾಜೋಗು ಬತ್ತಾಂಡದೆ ಪೊಣ್ಣೆ ನಿಕ್ಕ ಪೀಸಿರಂಜಿ ತೂಪಾವೇನೆ. ಒತ್ತೆಂಗಿಲ ಪೊಣ್ಣೆ ವಾರೆಂಗಿಲ ಕನಟಿಂಗಿಲ ಪೊಣ್ಣೆ ಕನಸ ನೀರ.
ಪ್ರಿಯ ವೀಕ್ಷಕರೇ, ಲೀಲಾವತಿ ಅಕ್ಕ ಸೋಬಾನೆ ಹಾಡುಗಳನ್ನು ಹಾಡಿದರು, ಜೋಗುಳ ಹಾಡನ್ನು ಹಾಡಿದರು, ಜನಪದ ಗೀತೆಯನ್ನು ಹಾಡಿದರು, ನೇಜಿ ಹಾಡನ್ನು ಕೂಡ ಹಾಡಿದರು, ವಿಶೇಷವಾಗಿ ರಾಗಿ ಬೀಸುವ ಹಾಡನ್ನು ಕೂಡ ಹಾಡಿದರು. ಇದೆಲ್ಲ ಈಗ ಅಪರೂಪ ಆಗ್ತಾ ಇದೆ ಅಲ್ಲ ಲೀಲಕ್ಕ?
ಹೌದು ಸರ್, ಹೌದು ಸರ್, ಅಪರೂಪವೇ. ನಾನಂದರೆ ಯೋಜನೆ ಮೇಳಕ್ಕೆಲ್ಲ ಹೋಗ್ತಿದ್ದೆ, ಹಾಗೆ ರಾಗಿ ಬೀಸುವ ಪದ ಎಲ್ಲ ನನಗೆ ಸ್ವಲ್ಪ ಅಭ್ಯಾಸ, ಜನಪದ ಗೀತೆ ಎಲ್ಲ.
ಓಕೆ. ಈ ಸೋಬಾನೆ ಸೊಗಡು ಕಾರ್ಯಕ್ರಮವನ್ನು ತಾವು ಕೂಡ ನಿರಂತರವಾಗಿ ವೀಕ್ಷಿಸ್ತೀರಿ ಅಂತ ನಾನು ಭಾವಿಸ್ತೇನೆ.
ಹೌದು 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 ಸರ್.
ಏನಿದ್ರ ಬಗ್ಗೆ ಅನಿಸಿಕೆ?
ನನ್ನ ಅನಿಸಿಕೆ ಅಂತ ಹೇಳಿದರೆ, ಎಲ್ಲೋ ಇರುವಂಥ ಎಲೆಮರೆಯಲ್ಲಿರುವಂಥ ಅವರನ್ನು ಹೊರಗೆ ಕರೆತಂದು ನೀವು ಒಂದು ಸುದ್ದಿ ಚಾನೆಲ್ನವರು ಎಲ್ಲರನ್ನೂ ಕೂಡ ದಕ್ಷಿಣ ಕನ್ನಡದಿಂದ ಎಲ್ಲ ಈಗ ಬಂದು ಕೊಡಗಿಗೆ ಬಂದಿದ್ದೀರಾ, ತುಂಬ ಸಂತೋಷ ಸರ್. ನಿಮಗೆ ಎಲ್ರಿಗೂ ಕೂಡ ಧನ್ಯವಾದ. ನಂದು ತುಂಬ ಖುಷಿ ಆಗ್ತಿದೆ. ಅಂದರೆ ಈ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸಿಕೊಂಡು ಹೋಗಬೇಕು ನಮ್ಮ ಸೋಬಾನೆ ಅಂತ ಹೇಳಿದ್ರೆ. ಈಗ ಮದುವೆಯಲ್ಲಿ ಕೆಲವು ಕಡೆ ಎಲ್ಲ ಮುಂದಿನ ಯಾವ ಕಾರ್ಯಕ್ರಮಗಳು ಆಗ್ತಾ ಇಲ್ಲ. ಅಂದರೆ ಪ್ರತಿಯೊಂದು ಮದುವೆಗೆ ಹೋಗ್ತೇನೆ, ಹಸೆ ಬರೆಯುವಾಗ ಚಾರ್ಟ್ ತಂದು ಹಾಕ್ತಾರೆ, ಹಸೆ ಬರೆಯುವುದಿಲ್ಲ. ಮದ್ರಂಗಿ ಹಾಗೆ ಟ್ಯೂಬ್ ತಂದು ಹಾಕ್ತಾರೆ, ಅದು ಹಾಗೆ. ಇನ್ನು ಕೆಲವೊಂದು ಎಲ್ಲ ನೋಡೋಕೆ ಹೋದರೆ ಈಗ ಎಣ್ಣೆ ಶಾಸ್ತ್ರ ಆಗಿ ಬಿಟ್ಟು, ಮೊದಲೆಲ್ಲ ಎಣ್ಣೆ ಶಾಸ್ತ್ರ ಆಗಿ ಸ್ನಾನಕ್ಕೆ ಹೋಗೋದು, ಇವಾಗ ಬೇರೆ ಒಂದು ಏನೋ ಆ ನೀರು ಈ ನೀರು ಅಂತ ಮಾಡಿ ಹುಯ್ಯೋದು ಅದೆಲ್ಲ ಮಾಡ್ತಾರೆ. ಅದು ನಮ್ಮ ಸಂಸ್ಕೃತಿಯೂ ಅಲ್ಲ, ಸಂಸ್ಕಾರವೂ ಅಲ್ಲ. ಸಂಸ್ಕೃತಿ ಸಂಸ್ಕಾರನೂ ನಾವು ಬೆಳೆಸಿಕೊಂಡು ಹೋಗಬೇಕು ಅಂತ ನನ್ನ ಒಂದು ಅನಿಸಿಕೆ.
ಓಕೆ, ಖಂಡಿತವಾಗಿ ಒಳ್ಳೆಯ ರೀತಿ ಮಾತುಗಳನ್ನು ಹಾಡಿದ್ದಾರೆ. ಲೀಲಾವತಿ ಗೋಪಾಲ ಕಲಾಯಿಯವರಿಗೆ ನಮ್ಮ ಚಾನೆಲ್ ಪರವಾಗಿ ಕೃತಜ್ಞತೆಗಳು. ಪ್ರಿಯ ವೀಕ್ಷಕರೇ, ಲೀಲಾವತಿ ಅಕ್ಕನವರ ಹಾಡುಗಳನ್ನು ಕೇಳಿದ್ದೀರಿ. ಈ ಹಾಡು ಚಿತ್ರೀಕರಣಗೊಂಡಿರುವಂಥದ್ದು ಕೊಡಗು ಸಂಪಾಜೆ ಗ್ರಾಮದ ಪ್ರಥಮ ಪ್ರಜೆ ಶ್ರೀಮತಿ ರಮಾದೇವಿ ಕಳಗಿ ಅವರ ಮನೆಯ ಪರಿಸರದಲ್ಲಿ. ಸ್ವತಃ ಅವರೇ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಸೋಬಾನೆ ಹಾಡುಗಳನ್ನು ಆಸ್ವಾದಿಸ್ತಾ ಇರುವವರು. ತವರು ಮನೆ ಪುತ್ತೂರು ತಾಲೂಕು. ಈಗ ಕೊಡಗುಗೆ ಬಂದರೂ ಕೂಡ ಇಲ್ಲಿಯ ಆಚಾರ ವಿಚಾರಗಳನ್ನು, ಅಲ್ಲಿಯ ಆಚಾರ ವಿಚಾರಗಳನ್ನು ಹತ್ತಿರದಿಂದ ನೋಡಿಕೊಂಡು ಬಂದವರು. ರಮಾದೇವಿ ಅಕ್ಕ ನಮಸ್ತೆ.
ನಮಸ್ತೆ.
ಬಹುಶಃ ತಾವು ಕೂಡ ಈ ಒಂದು ಸೋಬಾನೆ ಹಾಡುಗಳನ್ನು ಕೇಳಿ ಬೆಳೆದವರು, ಈಗಲೂ ಕೂಡ ಕೇಳ್ತಾ ಇರುವವರು.
ಹೌದು,
ಏನು ಅನ್ನಿಸ್ತಾ ಈ ಸೋಬಾನೆ ಹಾಡುಗಳ ಬಗ್ಗೆ?
ಸೋಬಾನೆ ಹಾಡು ಅಂತ ಹೇಳಿದರೆ ನಮ್ಮ ಹಿಂದೂ ಸಂಸ್ಕೃತಿಯ ಪದ್ಧತಿಯ ಒಂದು ಪುರಾಣ. ಅದರಲ್ಲಿ ಆ ಸೋಬಾನೆ ಹಾಡಲ್ಲಿ ಸಂಪೂರ್ಣ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಾವು ಯಾವ ರೀತಿಯಾಗಿ ಹುಟ್ಟಿನಿಂದ ಹಿಡಿದು ಸಾಯುವ ತನಕ ಕೂಡ ಯಾವ ಷೋಡಶ ಸಂಸ್ಕಾರಗಳು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳುವಂಥದ್ದನ್ನು ಹಿಡಿದಿಟ್ಟು ಕೊಟ್ಟಿದ್ದಾರೆ ಆ ಪದ್ಯಗಳಲ್ಲಿ. ಮತ್ತು ಅದನ್ನು ಯಾವ ವರ್ಷದಲ್ಲಿ ಹೇಗೆ ಮಾಡಬೇಕು, ಈ ಷೋಡಶ ಸಂಸ್ಕಾರ ಏನು ತೊಟ್ಟಿಲು ಹಾಕುವ, ಈಗ ಲೀಲಕ್ಕನವರು ಹೇಳಿದರು ಜೋಗುಳ ಪದ. ಈ ಜೋಗುಳ ಪದ ಹುಟ್ಟಿದ 16 ದಿವಸದಲ್ಲಿ ನಾವು ತೊಟ್ಟಿಲು ಹಾಕುವಾಗ ಮಗುವಿಗೆ ಹೇಳುವಂಥದ್ದು. ಆಗ ಆ ಮಗುವನ್ನು ದೇವರಿಗೆ ಸಮಾನರಾಗಿ ನೋಡ್ತಾರೆ. ಇನ್ನು ಅವರು ನೆರೆಯುವಂತಹ ಸಮಯ, ಹೆಣ್ಣು ಮಕ್ಕಳಾದರೆ ಹೆಣ್ಣು ಮಕ್ಕಳ ನೆರೆಯುವ ಸಮಯದಲ್ಲಿ ಅವಳಿಗೆ ಅವಳ ಜೀವನದಲ್ಲಿ ಯಾವ ರೀತಿಯಾಗಿ ನೀನು ಬದಲಾವಣೆ ಆಗಿದ್ದಿ, ಇನ್ನು ಯಾವ ರೀತಿಯಾಗಿ ನೀನು ಜನಮಾನಸದಲ್ಲಿ ಸಮಾಜದಲ್ಲಿ ನೀನು ಹೇಗೆ ಬೆರಿಬೇಕು, ವಿದ್ಯೆಯನ್ನು ಕಲಿತುಕೊಂಡು ಹೇಗೆ ಬೆರಿಬೇಕು ಅಂತೇಳಿ ಆ ಸಮಯದಲ್ಲಿ ಹೇಳಿಕೊಡುವಂಥದ್ದು.
ಹೌದು.
ನಂತರ ಅವಳನ್ನು ಮದುವೆ ಮಾಡಿ ಕೊಡುವ ಸಮಯ. ನಮಗೆಲ್ಲರಿಗೂ ಪ್ರಿಯವಾದ ಪದ್ಯ ಅಂತ ಹೇಳಿದರೆ ಎಮ್ಮ ಮನೆ ಅಂಗಳದಿ.
ಎಮ್ಮ ಮನೆ ಅಂಗಳದಿ. ಹೌದು
ಯಾಕೆ ಅದನ್ನು ಕೇಳುವಾಗ ಪ್ರಿಯ ಅಂತ ಹೇಳುವುದಿಲ್ಲ, ಅದು ನಾವು ಒಂದು ಹೆಣ್ಣು ಮಕ್ಕಳು ಗಂಡನ ಮನೆಗೆ ಹೋಗುವಾಗ ಆಗುವಂತಹ ಒಂದು ನೋವು, ಮಾನಸಿಕ ಜಿಗುಪ್ಸೆ ಮತ್ತು ಮನಸ್ಸಿಗೆ ಅವಳು ಗಟ್ಟಿತನವನ್ನು ತಂದುಕೊಳ್ಬೇಕು.
ಹೌದು.
ಇದೆಲ್ಲವನ್ನು ಆ ಪದ್ಯದಲ್ಲಿ ಹೇಳಿದ್ದಾರೆ. ಯಾವ ರೀತಿ ಇದ್ದಿ, ಹೇಗೆ ಇದ್ದಿ, ಅಲ್ಲೇ ಕೂಡ ಅತ್ತೆ ಮಾವ ಅಂತ ಹೇಳಿದರೆ ಅಪ್ಪ ಅಮ್ಮನೇ, ಗಂಡ ಅಂತ ಹೇಳಿದರೆ ದೇವರು ಅಂತ ಹೇಳಿದ್ರು ನಿನ್ನ ಗೆಳೆಯನೇ ಅವನು. ಆ ಗಂಡನಿಗೆ ನೀನು ಯಾವ ರೀತಿಯಾಗಿ ನೀನು ಏನು ಹರಿಷಡ್ವರ್ಗಗಳನ್ನು ಹೊಂದಿಕೊಂಡು ಬಾಳಬೇಕು ಅಂತ ಹೇಳುವಂಥದ್ದನ್ನು ಆ ಎಮ್ಮೆ ಮನೆಗಳಲ್ಲಿ ಸಂಪೂರ್ಣ ಹೇಳಿದ್ರು.
ಹೊಂದಿಕೊಂಡು ಬಾಳಬೇಕೆಂದು. ಹೌದು. ಹೌದು.
ಈ ರೀತಿಯಾಗಿ ಹೇಳಿ ಆದ ಮೇಲೆ ಅವಳು ಪುನಃ ಅವಳು ತಾಯಿಯಾಗುವಾಗ ಅವಳಿಗೆ ಸಣ್ಣದಿರುವಾಗ ಹೇಳಿದಂಥದ್ದನ್ನೇ ಪುನಃ ಅವಳ ಮಗುವಿಗೂ ಹೇಳುದು. ಆಗ ಅವಳಿಗೆ ದೇವತಾ ಸ್ವರೂಪಿ ಮಗು ಅವಳ ಹತ್ರ ಹುಟ್ಟಿರುವಂಥದ್ದು. ಈ ರೀತಿಯಾದಂತಹ ಸಂಸ್ಕಾರದ ಪೂರಣ ಒಂದು ಸೋಬಾನೆ ಪದ ಅಂತ ಹೇಳಿದರೆ ಆ ಸೋಬಾನೆ ಪದದ ಒಂದು ಅಭಿಯಾನವನ್ನೇ ಸುದ್ದಿ ಬಳಗದಿಂದ ಮಾಡ್ತಾ ಇದ್ದೀರಿ.
ಖಂಡಿತ.
ಅದರಿಂದಾಗಿ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಸಂಸ್ಕಾರಗಳು ಈಗ ಮದುವೆ ಹೇಗೆ ಆಗ್ತಾ ಇದೆ, ಫಂಕ್ಷನ್ಗಳು ಹೇಗೆ ಆಗ್ತಾ ಇದೆ ಅಂತ ಹೇಳಿ ನಮಗೆ ಬೇಡ. ಆದರೆ ನಾವುಗಳು ಹೇಗೆ ಮಾಡಬೇಕು, ಇನ್ನು ಮುಂದೆಗಾದರೂ ಹೇಗೆ ಉಳಿಸಿಕೊಂಡು ಸಂಸ್ಕೃತಿಯು ಸಂಸ್ಕಾರಯುತವಾಗಿ ಫಂಕ್ಷನ್ಗಳನ್ನು ಹೇಗೆ ಮಾಡಬೇಕು, ಸಮಾರಂಭಗಳನ್ನು ಹೇಗೆ ಕೊಂಡೊಯ್ಯಬೇಕು, ಹಿರಿಯರಿಗೆ ಕಿರಿಯರಿಗೆ ಹೇಗೆ ಗೌರವವನ್ನು ಕೊಡಬೇಕು.
ಹೌದು.
ಹೆಣ್ಣು ಆದರೆ ಅವಳು ಬೊಟ್ಟು ಇಡೋದ್ರಿಂದ ಹಿಡಿದು ಬಳೆ ಹಾಕೋದ್ರಿಂದ ಹಿಡಿದು ಸಣ್ಣ ಮಗುವಿನಿಂದಲೇ ಕಲ್ತಂತಹ ಸಂಸ್ಕಾರ ಅವಳು ಸಾಯುವವರೆಗೆ ಇರ್ತದೆ. ಅದೇ ರೀತಿಯಾಗಿ ಗಂಡು ಮಕ್ಕಳಾದರೂ ಕೂಡ ಯಾವ ರೀತಿಯ ಒಂದು ದೇವಸ್ಥಾನಕ್ಕೆ ಹೋಗುವಾಗ ಹೇಗೆ ಡ್ರೆಸ್ ಕೋಡ್ ಹಾಕಬೇಕು, ಮನೆಯಲ್ಲಿರುವಾಗ ಹೇಗಿರಬೇಕು. ಮೊದಲನೇದಾಗಿ ನಾವು ಎಲ್ಲ ಈ ವಿಚಾರದಲ್ಲಿ ನಾವು ಸೋಬಾನೆ ಪದದಲ್ಲಿ ಆಗಿರ್ಬೋದು, ಸಂಸ್ಕೃತಿಯಲ್ಲಿ ಕಂಡುಕೊಳ್ಳುವಂಥ, ಸಮಾಜದಲ್ಲಿ ಕಂಡುಕೊಳ್ಳುವಂತಹ ಒಂದು ವಿಚಾರ ಅಂತ ಹೇಳಿದರೆ ಹಿರಿಯರನ್ನು ಗೌರವಿಸಬೇಕು, ಕಿರಿಯರನ್ನು ಪ್ರೀತಿಸಬೇಕು.
ಸರಿ.
ಇನ್ನೂ ಕೂಡ ಹೆಚ್ಚಿನ ಎಪಿಸೋಡುಗಳು ಬರಲಿ. ನಮಗೆ ಗೊತ್ತಿರುವಂತಹ ಎಲ್ಲ ಸೋಬಾನೆ ಪದಗಳು ಸುದ್ದಿ ಬಳಗದಿಂದಾಗಿ ಎಲ್ಲ ಜನಮಾನಸಕ್ಕೆ ಗೊತ್ತಾಗುವ ಹಾಗೆ ಆಗಲಿ ಅಂತೇಳಿ ಹಾರೈಸ್ತೇನೆ.
Okay, thank you, thank you. ಇದು ಕೊಡಗು ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ, ಪ್ರಥಮ ಪ್ರಜೆ ರಮಾದೇವಿ ಅಕ್ಕನವರ ಮಾತುಗಳು. ಅತ್ಯಂತ ಸ್ಫೂರ್ತಿದಾಯಕ ಮಾತುಗಳನ್ನು ಆಡಿದ್ದಾರೆ. ಖಂಡಿತವಾಗಿಯೂ ನಮ್ಮ ಆಶಯ ಕೂಡ ಅದೇ, ಈ ಸಂಸ್ಕೃತಿ ಸಂಸ್ಕಾರ ಉಳಿಸಿ ಬೆಳೆಸುವ ದೃಷ್ಟಿಯಿಂದ ನಮ್ಮದು ಕೂಡ ಒಂದು ಸಣ್ಣ ಹೆಜ್ಜೆ.
ಪ್ರಿಯ ವೀಕ್ಷಕರೇ, ಲೀಲಕ್ಕನವರ ಹಾಡುಗಳನ್ನು ಕೇಳಿದ್ರಿ, ರಾಮಕ್ಕನವರ ಮಾತುಗಳನ್ನು ಕೂಡ ಕೇಳಿದ್ರಿ. ಈ ಕೊಡಗು ಸಂಪಾಜೆಯ ಕಳಗಿಯಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ, ಶ್ರೀಜಿತ್ ಸಂಪಾಜೆ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.